Hi friends, Nisarga YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸ್ ಏನಂತಂದಾಗ VA ಮತ್ತು PDOಗೆ ಸಂಬಂಧಪಟ್ಟ ಕೆಲವೊಂದಿಷ್ಟು ಕಂಪ್ಯೂಟರ್ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಇಂಪಾರ್ಟೆಂಟ್ ಇವತ್ತಿನ ಕ್ಲಾಸು. ಹಾಗೆ ಇವತ್ತಿನ ಕ್ಲಾಸ್ ನೀವು ಹೊಸದಾಗಿ ನೋಡ್ತಾ ಇದ್ದರೆ, ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಸ್ನೇಹಿತರೆ. ನೋಡಿ, ಕೆಳಗಿನ ಪ್ರಥಮಾಕ್ಷರಿಗಳನ್ನು ಮತ್ತು ಅವುಗಳ ವಿಸ್ತರಣೆ, ಅಥವಾ ವಿಸ್ತರಣೆ ಅಂದರೆ ವಿಸ್ತೃತ ರೂಪನ ಕೇಳೋಣ ಸ್ನೇಹಿತರೆ. ಬಯಾಸ್ನ ವಿಸ್ತೃತ ರೂಪ ಏನು ನೋಡ್ರಿ. ಬಿ ಅಂದ್ರೆ ಬೇಸಿಕ್, I ಅಂದ್ರೆ ಇನ್ಪುಟ್, ಓ ಅಂದ್ರೆ ಔಟ್ಪುಟ್ ಅಂತೇಳಿ, ಎಸ್ ಅಂದ್ರೆ ಸಿಸ್ಟಮ್ ಅಂತ ನೋಡಿ. ಬೇಸಿಕ್ ಇನ್ಪುಟ್ ಔಟ್ಪುಟ್ ಸಿಸ್ಟಮ್ ಅಂತ. ನೆಕ್ಸ್ಟ್ DLL, DLLನ ವಿಸ್ತೃತ ರೂಪ ಏನಂತ ಕೇಳೋಣ ಸ್ನೇಹಿತರೆ. Dynamic link library. Dynamic link library ಅದು DLLನ ವಿಸ್ತೃತ ರೂಪ. Next BCD, binary coded decimal ಅಂತ. ಬೈನರಿ ಕೋಡೆಡ್ ಡೆಸಿಮಲ್, BCDಯ ವಿಸ್ತೃತ ರೂಪ ಬೈನರಿ ಕೋಡೆಡ್ ಡೆಸಿಮಲ್ ಅಂತೇಳಿ. DLLನ ಡೈನಾಮಿಕ್ ಲಿಂಕ್ ಲೈಬ್ರರಿ ಅಂತೇಳಿ. ಬಯಾಸ್ದು ಬೇಸಿಕ್ ಇನ್ಪುಟ್ ಔಟ್ಪುಟ್ ಸಿಸ್ಟಮ್ ಅಂತೇಳಿ ನೋಡಿ ಸ್ನೇಹಿತರೆ. ಇಂಪಾರ್ಟೆಂಟ ನೆನ್ಪಿಟ್ಕೊಳ್ಳಿ, ಹಲವಾರು ಬಾರಿ ರಿಪೀಟ್ ಆಗ್ತದೆ ಸ್ನೇಹಿತರೆ. ಕ್ವಶನ್ ರಿಪೀಟ್ ಆಗೋ ಚಾನ್ಸ್ ಜಾಸ್ತಿ ಐತಿ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಮಷಿನ್ ಲ್ಯಾಂಗ್ವೇಜ್ ಅಥವಾ ಯಂತ್ರ ಭಾಷೆ ಅಂತೇಳಿ ಕರಿತೀವಿ. ಇದರ ಬಗ್ಗೆ ಹೇಳಿಕೆ ರೂಪದಲ್ಲಿ ಆಪ್ಷನನ್ನು ಕೊಟ್ಟಾನ ಸ್ನೇಹಿತರೆ. ಅದರಲ್ಲಿ ಮೊದಲನೇದು ಏನಂತ ಕೊಟ್ಟಾನ ಅಂತಂದಾಗ, ಪ್ರೋಗ್ರಾಮ್ಗಳನ್ನು ಮೊದಲಿಗೆ ಬರೆಯಲಾದ ಭಾಷೆ. ಇದು ಪ್ರೋಗ್ರಾಮ್ಗಳನ್ನು ಮೊದಲಿಗೆ ಬರೆಯಲಾದ ಭಾಷೆ ಯಾವುದಂತ ಯಾಂತ್ರಿಕ ಮಷಿನ್ ಲ್ಯಾಂಗ್ವೇಜ್ ಅಂತೇಳಿ. ನೆಕ್ಸ್ಟ್ ಕಂಪ್ಯೂಟರ್ನಿಂದ ಮಾತ್ರವೇ ಅರ್ಥ ಮಾಡಿಕೊಳ್ಳುವ ಭಾಷೆ. ಕಂಪ್ಯೂಟರ್ನಿಂದ ಮಾತ್ರವೇ ಅರ್ಥ ಮಾಡಿಕೊಳ್ಳುವ ಭಾಷೆ ಯಾವುದಂದಾಗ ಮಷಿನ್ ಲ್ಯಾಂಗ್ವೇಜ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಒಂದು ಕಂಪ್ಯೂಟರ್ನಿಂದ ಮತ್ತೊಂದು ಕಂಪ್ಯೂಟರ್ಗೆ ವಿಭಿನ್ನವಾಗಿ ವರ್ತನೆ ಮಾಡ್ತದೆ ಯಾವುದು? Machine language. ಅದ ಮೊದಲ ಪೀಳಿಗೆ ಕಂಪ್ಯೂಟರ್ನಲ್ಲಿ ಬಳಸಿದ ಭಾಷೆ ಯಾವುದಂದ್ರೆ ಮಷಿನ್ ಲ್ಯಾಂಗ್ವೇಜ್ ಅಂತ ಹೇಳ್ತೀವಿ. ಇಲ್ಲಿ ಎಲ್ಲವೂ ಸರಿಯಾಗಿವೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, MS power ಪಾಯಿಂಟ್ನಲ್ಲಿ ಕೀಬೋರ್ಡ್ನ ಯಾವ ಕೀಲಿಯನ್ನು you slide ಶೋಗೆ ಬಳಸಲಾಗುತ್ತದೆ? MS power ಪಾಯಿಂಟ್ನಲ್ಲಿ ಕೀಬೋರ್ಡ್ನ ಯಾವ ಕೀಲಿಯನ್ನು you slide ಶೋಗೆ ಬಳಸಲಾಗುತ್ತದೆ? ನೋಡಿರಿ, option A F1, option B F2, option C F5, option D F10. Answer ಯಾವುದಂದ್ರೆ F5 ನೋಡಿರಿ. ಆನ್ಸರ್ ಯಾವುದು? F5 ನೋಡಿರಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಮೈಕ್ರೋಸಾಫ್ಟ್ ಆಫೀಸ್ 2007ರಲ್ಲಿ, ಈ ಡೇಟ್ ನೆನ್ಪಿಡುವವರು ಸ್ನೇಹಿತರೆ, ಇಂಪಾರ್ಟೆಂಟ್. 2007ರಲ್ಲಿ ಪವರ್ ಪಾಯಿಂಟ್ನ ವಿಸ್ತರಣೆ ಏನು? ಮೈಕ್ರೋಸಾಫ್ಟ್ ಏನು ಕಂಪನಿ ಐತಲ್ಲ, ಅದು ಪವರ್ ಪಾಯಿಂಟ್ನ ವಿಸ್ತರಣೆಯನ್ನು ಚೇಂಜ್ ಮಾಡ್ತದೆ ಸ್ನೇಹಿತರೆ 2007ರಲ್ಲಿ. ಅದು ಚೇಂಜ್ ಮಾಡಿದ್ದು ಯಾವುದು ಅಂತ ಕೇಳೋಣ ಸ್ನೇಹಿತರೆ. Option A point PPT, Option B .pptx, option C .ppx, option D .PPT, sorry, PTX. Answer ಯಾವುದಾಗುತ್ತೆ ನೋಡಿ ಸ್ನೇಹಿತರೆ, ಬಿ .pptx ಅಂತೇಳಿ. 2007ರಲ್ಲಿ ಮೈಕ್ರೋಸಾಫ್ಟ್ ಆಫೀಸ್ ಏನು ಮಾಡ್ತದಂದ್ರೆ ಪವರ್ ಪಾಯಿಂಟ್ನ ವಿಸ್ತರಣೆಯನ್ನು ಬದಲಾವಣೆ ಮಾಡ್ತದೆ. ಯಾವ ವರ್ಷ? 2007ರಲ್ಲಿ. ನೆಕ್ಸ್ಟ್ ನೋಡಿ, MS ವರ್ಡ್ನಲ್ಲಿ ಬುಲೆಟ್ಸನ್ನು ಸೇರಿಸಲು ಬಳಸುವ ಸಮೀಪದಾರಿ ಶಾರ್ಟ್ಕಟ್ ಕೀ. MS ವರ್ಡ್ನಲ್ಲಿ ಬುಲೆಟ್ಸನ್ನು ಸೇರಿಸಲು ಬಳಸುವ ಸಮೀಪದಾರಿ ಅಥವಾ ಶಾರ್ಟ್ಕಟ್ ಕೀ ಯಾವುದಂತ ಕೇಳಿ ಸ್ನೇಹಿತರೆ. Option A Control plus Shift plus L ಅಂತೇಳಿ, ಬಿ ಕಂಟ್ರೋಲ್ ಪ್ಲಸ್ ಎಲ್ ಅಂತೇಳಿ, C Control plus Shift plus I ಅಂತೇಳಿ, D Control plus Shift plus S ಅಂತೇಳಿ. ಆನ್ಸರ್ ಯಾವ್ದು ನೋಡಿ ಸ್ನೇಹಿತರೆ ಇಲ್ಲಿ? A Control plus Shift plus L ಅಂತ. ಏನು MS ವರ್ಡ್ನಲ್ಲಿ ಬುಲೆಟ್ಸನ್ನು ಸೇರಿಸಲು ಬಳಸುವ ಸಮೀಪದಾರಿ ಇದು. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಪಾರ್ಕ್ ಎಂದರೇನು ಅಂತ. ಪಾರ್ಕ್ ಎಂದರೇನು? ಆಪ್ಷನ್ ಎ ಏನು ಕೊಟ್ಟಂತ ಹೊಸ ಟಾಸ್ಕನ್ನು ಡಿಸ್ಪ್ಯಾಚ್ ಮಾಡುವುದು, ಹೊಸ ಟಾಸ್ಕನ್ನು ಡಿಸ್ಪ್ಯಾಚ್ ಮಾಡುವುದು. ಬಿ ಹೊಸ ಜಾಬನ್ನು ಸೃಷ್ಟಿಸುವುದು, ಸಿ ಹೊಸ ಪ್ರಕ್ರಿಯೆಯನ್ನು ಸೃಷ್ಟಿಸುವುದು, ಡಿ ಯಾವುದು ಅಲ್ಲ ಅಂತ ಆಪ್ಷನ್ ಕೊಟ್ಟ ಸ್ನೇಹಿತರೆ. ಆನ್ಸರ್ ಯಾವತ್ತು ನೋಡ್ರಿ, ಹೊಸ ಪ್ರಕ್ರಿಯೆಯನ್ನು ಸೃಷ್ಟಿಸುವುದು. ಯಾವುದು? ಪಾರ್ಕ್ ಎಂದರೆ ಅಂದರೆ ಅಂತ ಕೇಳಿದಾಗ ಹೊಸ ಪ್ರಕ್ರಿಯೆಯನ್ನು ಸೃಷ್ಟಿಸುವುದು. ನೆಕ್ಸ್ಟ್ ನೋಡಿ, ಇಂಪಾರ್ಟೆಂಟ್ ಸ್ನೇಹಿತರೆ, ಈ ಕೆಳಗಿನ ಪ್ರಥಮಾಕ್ಷರಗಳು ಮತ್ತು ಅವುಗಳ ಅಭಿವ್ಯಕ್ತಗಳನ್ನು ಪರಿಗಣಿಸಿ ಅಂದರೆ ವಿಸ್ತೃತ ರೂಪವನ್ನು ಕೊಟ್ಟಣ ಸ್ನೇಹಿತರೆ. ಇಲ್ಲಿ ಮೊದಲನೇದಾಗಿ MIPS ಅಂತ ಕೊಟ್ಟನ. ಇದರ ವಿಸ್ತೃತ ರೂಪ ಏನಂತಂದ್ರೆ ಮಿಲಿಯನ್ ಇನ್ಸ್ಟ್ರಕ್ಷನ್ ಪರ್ ಸೆಕೆಂಡ್ ಅಂತೇಳಿ, ಮಿಲಿಯನ್ ಇನ್ಸ್ಟ್ರಕ್ಷನ್ ಪರ್ ಸೆಕೆಂಡ್ ಅಂತೇಳಿ MIPSದು. ನೆಕ್ಸ್ಟ್ SQL ಅಂತ structure query language, structure query language ಅಂತೇಳಿ ಅದು SQLದು. SMTPದು simple mail transfer protocol, simple mail transfer protocol ಅಂತೇಳಿ ಅದು SMTPದು. SMTPದು ಅಂತಂದಾಗ ಸಿಂಪಲ್ ಮೇಲ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಅಂತೇಳಿ. SQLದು ಸ್ಟ್ರಕ್ಚರ್ ಕ್ವೆರಿ ಲ್ಯಾಂಗ್ವೇಜ್ ಅಂತೇಳಿ. ಹೌದಾ? ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ ನೆನ್ಪಿಟ್ಟವ್ರಿ ಇದು. ನೆಕ್ಸ್ಟ್ ನೋಡಿ, ಸ್ನೇಹಿತರೆ, ಮೊದಲನೇ ತಲೆಮಾರಿನ ಇಲ್ಲಿ ಏನು ಕೊಟ್ಟಾನ ಅಂತಂದಾಗ, ಒಂದು ಕಡೆ ಕಂಪ್ಯೂಟರ್ನ ಪೀಳಿಗೆ ಕೊಟ್ಟಾನ. ಮೊದಲನೇ ಪೀಳಿಗೆ, ಎರಡನೇ ಪೀಳಿಗೆ, ಮೂರನೇ ಪೀಳಿಗೆ, ನಾಲ್ಕನೇ ಪೀಳಿಗೆ ಅಂತ ಕೊಟ್ಟಾನ. ಇನ್ನೊಂದು ಕಡೆಗೆ ಆ ಪೀಳಿಗೆಯಲ್ಲಿ ಬಳಸಿದ ಭಾಷೆಗಳು ಕೊಟ್ಟಾನ ಸ್ನೇಹಿತರೆ. ಮೊದಲನೇ ಪೀಳಿಗೆಯಲ್ಲಿ ಬಳಸಿದ ಭಾಷೆ ಅಂತಂದಾಗ ಮಷಿನ್ ಲ್ಯಾಂಗ್ವೇಜ್ ಭಾಷೆಗಳು, ಅದು ಯಂತ್ರ ಭಾಷೆಗಳು ಅಂತ ಕರಿತೀವಿ. ಎರಡನೇ ಪೀಳಿಗೆಯಲ್ಲಿ ಬಳಸಿದ ಭಾಷೆಗಳು ಯಾವುದು ಅಂತಂದಾಗ ಅಸೆಂಬ್ಲಿ ಭಾಷೆಗಳು. ಎರಡನೇ ಪೀಳಿಗೆ ಕಂಪ್ಯೂಟರ್ನಲ್ಲಿ ಬಳಸಿದಂಥ ಭಾಷೆಗಳು ಯಾವಪ್ಪ ಅಂತ ನೋಡಿರಿ ಸ್ನೇಹಿತರೆ, ಇಂಪಾರ್ಟೆಂಟ್. ಮೊದಲನೇ ಪೀಳಿಗೆಯಲ್ಲಿ ಯಾವುದತ್ನ ಯಂತ್ರ ಭಾಷೆಗಳು, ಎರಡನೇ ಪೀಳಿಗೆಯಲ್ಲಿ ಅಸೆಂಬ್ಲಿ ಭಾಷೆಗಳು, ಮೂರನೇ ಪೀಳಿಗೆಯಲ್ಲಿ ರಚನೆಯುಳ್ಳ ಪ್ರೋಗ್ರಾಮಿಂಗ್ ಭಾಷೆಗಳು, ನಾಲ್ಕನೇ ಪೀಳಿಗೆಯಲ್ಲಿ ಪ್ರಾಧಾನ್ಯತೆ ನಿರ್ದಿಷ್ಟ ಭಾಷೆಗಳು ಅಂತ ಗೊತ್ತಿರಲಿ ಸ್ನೇಹಿತರೆ. ಮೊದಲನೇ ಮತ್ತು ಎರಡನೇ ಪೀಳಿಗೆಯಲ್ಲಿ ಬಳಸಿದ ಭಾಷೆಗಳು ಇಂಪಾರ್ಟೆಂಟ್ ಇವು. ಮೊದಲನೇದಲ್ಲಿ ಯಾವುದು ಬಳಸಿದ್ರು? ಯಂತ್ರ ಭಾಷೆಗಳನ್ನು ಬಳಸ್ತಾರೆ. ಎರಡನೇದರಲ್ಲಿ ಅಸೆಂಬ್ಲಿ ಭಾಷೆಗಳು. ನೆಕ್ಸ್ಟ್ ನೋಡಿ, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೊಟ್ಟಾನ ಸ್ನೇಹಿತರೆ. MS ವರ್ಡ್ನಲ್ಲಿ ಗರಿಷ್ಠ ಜೂಮ್ ಎಷ್ಟು ಅಂತ ಕೇಳಿದಾಗ 500. ಎಷ್ಟು ಪರ್ಸೆಂಟೇಜ್ ಅಂತ ಕೇಳಿದಾಗ ಶೇಕಡಾವಾರು 500 ಪರ್ಸೆಂಟೇಜಷ್ಟು ಜೂಮನ್ನು ಮಾಡ್ಬೋದು ಎಲ್ಲಿ? MS ವರ್ಡ್ನಲ್ಲಿ. ನೆಕ್ಸ್ಟ್ MS ಎಕ್ಸೆಲ್ನಲ್ಲಿ ಗರಿಷ್ಠ ಜೂಮ್ ಶೇಕಡಾವಾರು ಎಷ್ಟು ಅಂತಂದಾಗ 400. ಇಲ್ಲಿ ಎರಡು ಹೇಳಿಕೆಗಳನ್ನು ಕೊಟ್ಟಾನ ಸ್ನೇಹಿತರೆ, ಎರಡೂ ಸರಿಯಾಗಿವೆ. ಯಾವುದೋ MS ವರ್ಡ್ನಲ್ಲಿ ಜೂಮ್ನ ಗರಿಷ್ಠ ಎಷ್ಟು ಕೇಳಿದಾಗ 500, MS ಎಕ್ಸೆಲ್ನಲ್ಲಿ ಕೇಳಿದಾಗ 400, MS power ಪಾಯಿಂಟ್ನಲ್ಲಿ ಕೇಳಿದಾಗ ಅದನ್ನು ಸಹ 400. ನೋಡಿ, MS power ಪಾಯಿಂಟ್ನಲ್ಲಿ ಸಹ ಗರಿಷ್ಠ ಜೂಮ್ ಎಷ್ಟು ಕೇಳಿದಾಗ 400, MS ಎಕ್ಸೆಲ್ನಲ್ಲಿ 400, MS word ಗರಿಷ್ಠ ಜೂಮ್ ಎಷ್ಟು ಅಂತ ಕೇಳಿದಾಗ 500 ನೋಡಿ. ನೆಕ್ಸ್ಟ್, ಕೆಳಗಿನ ಯಾವ ಕ್ಲುಪ್ರಾನಾಮಗಳನ್ನು ಅಥವಾ ಅವುಗಳ ವಿಸ್ತರಣೆ ರೂಪ ಅಥವಾ ವಿಸ್ತೃತ ರೂಪ ನೋಡಿ ಸ್ನೇಹಿತರೆ. ಯಾವುವು? VA, VGA, GIF, COBOL, drama, DR, RAM, D RAM ಅಂತ ಕರಿತೀವಿ, ಹೌದಾ? VGA ಇದರ ವಿಸ್ತೃತ ರೂಪ ಏನಂತಂದ್ರೆ video graphics area, video graphics area ಅಂತ, VGA ಅಂತ. VGA video graphics area ಅಂತ ಇದರ ವಿಸ್ತೃತ ರೂಪ ನೋಡಿ ಸ್ನೇಹಿತರೆ. GIF ಅಂದರೆ ಗ್ರಾಫಿಕ್ಸ್ ಇಂಟರ್ಚೇಂಜ್ ಫಾರ್ಮೇಟ್ ಅಂತ. ಇಂಪಾರ್ಟೆಂಟ್ ಸ್ನೇಹಿತರೆ, ಭಾಳ ಸತಿ ರಿಪೀಟ್ ಆಗ್ಯಾವು. VAG ಅಂದರೆ ವಿಡಿಯೋ ಗ್ರಾಫಿಕ್ಸ್ ಏರಿಯಾ ಅಂತೇಳಿ, GIF ಅಂದರೆ ಗ್ರಾಫಿಕ್ಸ್ ಇಂಟರ್ಚೇಂಜ್ ಫಾರ್ಮೇಟ್ ಅಂತ, graphics interchange format GIF. Next COBOL, ಇದೊಂದು ಭಾಷೆ ಸ್ನೇಹಿತರೆ. ಕೋಬಾಲ್ ಅನ್ನೋದು ಇದರ ವಿಸ್ತೃತ ರೂಪ ಏನಂತ ಕೇಳಿದಾಗ common business oriented language, common business oriented language ಯಾವುದು? ಕೋಬಾಲ್ದು. ಡಿ ರ್ಯಾಮ್ದ dynamic random access memory, dynamic random access memory, ಹೌದಾ? ಮೇಲಿನ ಎಲ್ಲವೂ ಸರಿಯಾಗಿವೆ.
ನೋಡಿ, ಇಂಪಾರ್ಟೆಂಟ್ ಸ್ನೇಹಿತರೆ, ಬರ್ಕೋತೀರಿ ಬರ್ಕೋರಿ. VGAದು ವಿಸ್ತೃತ ರೂಪ ಅಂತ ಕೇಳಿದಾಗ ವಿಡಿಯೋ ಗ್ರಾಫಿಕ್ಸ್ ಏರಿಯಾ ಅಂತೇಳಿ VGAದು. ನೆಕ್ಸ್ಟ್ GIFದು ಗ್ರಾಫಿಕ್ಸ್ ಇಂಟರ್ಚೇಂಜ್ ಫಾರ್ಮ್ಯಾಟ್ ಅಂತೇಳಿ. ಕೋಬಲ್ದು common business oriented language ಅಂತೇಳಿ. DRAM ಅಂದ್ರೆ ಡೈನಾಮಿಕ್ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಅಂತೇಳಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಕೆಳಗಿನ ಭಾಷೆಗಳನ್ನು ಪರಿಗಣಿಸಿ, ಕೆಳಗಿನ ಭಾಷೆಗಳನ್ನು ಪರಿಗಣಿಸಿ ಅಂತೇಳಿ. ನೋಡಿರಿ, ಆಪ್ಷನ್ ಎ C++, B C ಅಂತ ಕೊಟ್ಟಾನ, ಸಿ ಆಪ್ಷನ್ ಫೋರ್ಟ್ರಾನ್ ಅಂತ ಕೊಟ್ಟಾನ, ಡಿ ಆಪ್ಷನ್ ಪಾಸ್ಕಲ್ ಅಂತ ಕೊಟ್ಟಾನ. ಇಲ್ಲಿ ಎಲ್ಲ ನಾಲ್ಕು ಭಾಷೆಗಳು ಏನಪ್ಪ ಅಂತಂದಾಗ ಭಾಷೆಗಳು ಸ್ನೇಹಿತರೆ. ಇದರಲ್ಲಿ ಯಾವುದು ಬ್ರೌಸರ್ ಇಲ್ಲ, ಸರ್ಚ್ ಇಂಜಿನ್ ಇಲ್ಲ, ಹೌದಾ? ಪಾಸ್ಕಲ್ ಅನ್ನೋದೊಂದು ಭಾಷೆ, ಫೋರ್ಟ್ರಾನ್ ಅನ್ನೋದೊಂದು ಭಾಷೆ, ಸಿ ಅನ್ನೋದೊಂದು ಭಾಷೆ, C++ ಅನ್ನೋದು ಒಂದು ಭಾಷೆ. ಬರ್ಕೊಂಬಿಡ್ರಿ ಸ್ನೇಹಿತರೆ, ಇವು ಭಾಷೆಗಳು ಇಂಪಾರ್ಟೆಂಟ. ಇವೇನಿಲ್ಲ ಯಾವಲ್ಲ C++, C, Fortran ಇವೇನಂತಂದಾಗ ಕಂಪ್ಯೂಟರ್ನ ಭಾಷೆಗಳು ನೋಡಿ ಸ್ನೇಹಿತರೆ. ನೆಕ್ಸ್ಟ್ HTMLನ ವಿಸ್ತೃತ ರೂಪ, HTMLನ ವಿಸ್ತೃತ ರೂಪ ಏನಂತ ಕೇಳ್ಯಾನ ಸ್ನೇಹಿತರೆ. ಇಲ್ಲಿ ಮೊದಲನೇ ಆಪ್ಷನ್ ಏನು ಕೊಟ್ಟ ಅಂತಂದಾಗ ಹೈಪರ್ ಟೆಕ್ಸ್ಟ್ ಮೈಕ್ರೋಸಾಫ್ಟ್ ಲ್ಯಾಂಗ್ವೇಜ್ ಅಂತೇಳಿ ಕೊಟ್ಟಾನ. B option hyper text meta data language ಅಂತ ಕೊಟ್ಟಾನ. ಹೈಪರ್ ಟೆಕ್ಸ್ಟ್ ಮೇಕಪ್ ಲ್ಯಾಂಗ್ವೇಜ್ ಅಂತ ಕೊಟ್ಟಾನ. ನೋಡಿರಿ, ಹೈಪರ್ ಟೆಕ್ಸ್ಟ್ ಮೇಕಪ್ ಲ್ಯಾಂಗ್ವೇಜ್, ಹೌದಾ? ಕರೆಕ್ಟ್ ಓದ್ಕೋ ಸ್ನೇಹಿತರೆ. Next D option hyper text markup language ಅಂತೇಳಿ, ಹೌದಾ? ಆನ್ಸರ್ ಯಾವ್ದು ನೋಡಿ ಸ್ನೇಹಿತರೆ, ಹೈಪರ್ ಟೆಕ್ಸ್ಟ್ ಮಾರ್ಕಪ್ ಲ್ಯಾಂಗ್ವೇಜ್ ಅಂತೇಳಿ, ಹೌದಾ? ಮಾರ್ಕಪ್ ಲ್ಯಾಂಗ್ವೇಜ್ ಅಂತ ಹೇಳ್ತೀವಿ. ಇದು HTMLನ ವಿಸ್ತೃತ ರೂಪ. ನೆಕ್ಸ್ಟ್ OCRನಲ್ಲಿ C ಎಂದರೆ, OCRನಲ್ಲಿ C ಎಂದರೆ ಅಂತ ಕೇಳೋಣ ಸ್ನೇಹಿತರೆ, ಕ್ಯಾರೆಕ್ಟರ್ ಅಂತ ಅರ್ಥ. OCRನಲ್ಲಿ C ಎಂದರೆ ಕ್ಯಾರೆಕ್ಟರ್. ಈ ರೀತಿ ಸಹ ಕ್ವಶನ್ ಕೇಳೋಣ ಸ್ನೇಹಿತರೆ. ನೆಕ್ಸ್ಟ್ ಸೂಪರ್ ಕಂಪ್ಯೂಟರ್ ವೇಗ ಅಳೆಯುವ ಮಾಪಕ, ಸೂಪರ್ ಕಂಪ್ಯೂಟರ್ನ ವೇಗವನ್ನು ಅಳೆಯುವ ಮಾಪಕ ಯಾವುದಂದ್ರೆ ಫ್ಲಾಪ್ಸ್ ನೋಡಿ ಸ್ನೇಹಿತರೆ, ಹೌದಾ? ಫ್ಲಾಪ್ಸ್. ಭಾರತದ ಸೂಪರ್ ಕಂಪ್ಯೂಟರ್ ಯಾವುದಂದಾಗ ಪರಮ್ 8000, ಪರಮ್ 8000 ಕರ್ನಾಟಕದ ಮೊದಲ ಸೂಪರ್ ಕಂಪ್ಯೂಟರ್, ಹೌದಾ? ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟ್ MS DOS ಒಂದು ಆಪರೇಟಿಂಗ್ ಸಿಸ್ಟಮ್ ಸ್ನೇಹಿತರೆ, ಆಪರೇಟಿಂಗ್ ಸಿಸ್ಟಮ್ ಇದ್ರೊಳಗೆ ಆಪ್ಷನ್ ಒಳಗಿಲ್ಲದು ಆಪರೇಟಿಂಗ್ ಸಿಸ್ಟಮ್. MS DOS ಅನ್ನೋದೊಂದು ಆಪರೇಟಿಂಗ್ ಸಿಸ್ಟಮ್ ನೋಡಿ. ನೆಕ್ಸ್ಟ್ ನೇಪಾಳದಲ್ಲಿ ಪರಿಚಯಿಸಲಾದ ಮೊದಲ ಕಂಪ್ಯೂಟರ್, ನೇಪಾಳ ದೇಶದಲ್ಲಿ ಪರಿಚಯಿಸಲಾದ ಮೊದಲ ಕಂಪ್ಯೂಟರ್ ಯಾವುದಂತ ಕೇಳಿ, ನಮ್ಮ ದೇಶದ ಬಿಟ್ಟು ಬೇರೆ ದೇಶದ ಕೇಳ. ನೆಕ್ಸ್ಟ್ IBM ನೋಡಿ, ಆಪ್ಷನ್ ಏನು ಕೊಟ್ಟಾನ, IBM 1401 ಅಂತೇಳಿ. B IBM 1403 ಅಂತ ಕೊಟ್ಟಾನ. ಸಿ ಆಪ್ಷನ್ನ IBM 1400 ಅಂತ ಕೊಟ್ಟಾನ. D option IBM 1402 ಅಂತ ಕೊಟ್ಟಾನ. ಇಲ್ಲಿ ಆನ್ಸರ್ ಯಾವ್ದು ನೋಡಿ ಸ್ನೇಹಿತರೆ, IBM 1401. Nepal ದೇಶದ ಮೊದಲ ಕಂಪ್ಯೂಟರ್ ನೋಡಿ ಸ್ನೇಹಿತರೆ. ನೇಪಾಳ ದೇಶದ ರಾಜಧಾನಿ ಯಾವುದು? ಕಠ್ಮಂಡು. ಕಠ್ಮಂಡುನಲ್ಲಿ ಯಾವುದೇ ಕೇಂದ್ರ ಕಚೇರಿ ಅದ? ಸಾರ್ಕ್ನ ಕೇಂದ್ರ ಕಚೇರಿ ಐತಿ. ಸಾರ್ಕ್ನ ಸದಸ್ಯ ರಾಷ್ಟ್ರಗಳು ಎಷ್ಟಂತ ಕೇಳಿದಾಗ 8. ಇಲ್ಲಿ ಕಠ್ಮಂಡಿನಲ್ಲಿ ಸಾರ್ಕ್ನ ಕೇಂದ್ರ ಕಚೇರಿ ಐತಿ. ನೇಪಾಳದ ಒಂದು ರಾಜಧಾನಿ ಇದು ಕಠ್ಮಂಡು. ನೇಪಾಳದ ಲುಂಬಿನಿ ವನದಲ್ಲಿ ಯಾರ ಜನನ ಆಗುತ್ತೆ ಅಂದಾಗ ಗೌತಮ್ ಬುದ್ಧನ ಜನನ ಆಗುತ್ತೆ ನೋಡಿ ಸ್ನೇಹಿತರೆ. ಹೌದಾ? ಇದು ಗೊತ್ತಿರಲಿ. ನೇಪಾಳದಲ್ಲಿ ಮೊದಲ ಪರಿಚಿತವಾದ ಕಂಪ್ಯೂಟರ್ ಯಾವುದಂತ IBM 1401 ಅಂತೇಳಿ. ನೆಕ್ಸ್ಟ್ ನೋಡಿ, ಮೊದಲ ಮಿನಿ ಕಂಪ್ಯೂಟರನ್ನು ನಿರ್ಮಿಸಲಾದ ವರ್ಷ. ಮೊದಲ ಮಿನಿ ಕಂಪ್ಯೂಟರ್ನ ನಿರ್ಮಿಸಲಾದ ವರ್ಷ ಯಾವುದು ಕೇಳೋಣ. Option A 1962, option B 1971, option C 1966. Answer ನೋಡಿ ಯಾವುದು ಸ್ನೇಹಿತರೆ, 1965. ಮೊದಲ ಮಿನಿ ಕಂಪ್ಯೂಟರ್ ನಿರ್ಮಿಸಲಾದ ವರ್ಷ 1965. ನೆಕ್ಸ್ಟ್, ಗಣಕಯಂತ್ರದಲ್ಲಿ ಇಂಟರ್ನೆಟ್ ಬಳಸುವ ಭಾಷೆ. ನೋಡಿ, ಗಣಕಯಂತ್ರದಲ್ಲಿ ಇಂಟರ್ನೆಟ್ನಲ್ಲಿ ಬಳಸುವ ಭಾಷೆ ಯಾವುದು ಅಂತ ಕೇಳಿ ಸ್ನೇಹಿತರೆ. ಇವೆಲ್ಲ ಭಾಷೆಗಳು ಯಾವುದು? ಬೇಸಿಕ್, ಕೋಬಾಲ, ಜಾವಾ, ಪ್ಯಾಸ್ಕಲ್ ಅಂತೇಳಿ. ಆನ್ಸರ್ ಯಾವುದು ನೋಡಿ ಸ್ನೇಹಿತರೆ, ಇಲ್ಲಿ ಜಾವಾ. ಜಾವಾ ಇದನ್ನು ಕಂಡುಹಿಡಿದವರು ಜೇಮ್ಸ್ ಗೋಸ್ಲಿಂಗ್ ಅಂತೇಳಿ. ಜೇಮ್ಸ್ ಗೋಸ್ಲಿಂಗ್, ಜೇಮ್ಸ್ ಗೋಸ್ಲಿಂಗ್ ಅಂತೇಳಿ. ಇವ್ರು ಏನು ಮಾಡ್ತಾರೆ ಅಂತಂದಾಗ ಜಾವಾ ಎಂಬ ಭಾಷೆಯನ್ನು ಕಂಡುಹಿಡ್ತಾರೆ ಸ್ನೇಹಿತರೆ. ಗಣಕಯಂತ್ರದಲ್ಲಿ ಇಂಟರ್ನೆಟ್ ಬಳಸುವ ಒಂದು ಭಾಷೆ ಇಂಪಾರ್ಟೆಂಟ್ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ಇನ್ಪುಟ್ ಸಾಧನವಲ್ಲ? ಇವು ಕೆಳಗಿನವುಗಳಲ್ಲಿ ಯಾವುದು ಇನ್ಪುಟ್ ಸಾಧನವಲ್ಲ ಅಂತ ಕ್ವಶನ್ ಕೇಳೋಣ ಸ್ನೇಹಿತರೆ. Option A OCR, option B mouse, option C ಧ್ವನಿ ಗುರುತಿಸುವಿಕೆ ಸಾಧನ, ಡಿ ಮಾನಿಟರ್ ಅಂತೇಳಿ. ನೋಡಿ ಸ್ನೇಹಿತರೆ, ಯಾವ್ದು ಆನ್ಸರ್ ಯಾವುದು? ಮಾನಿಟರ್. ಇಲ್ಲಿ ಉಳಿದವೆಲ್ಲ ಧ್ವನಿ ಗುರುತಿಸುವಿಕೆ ಸಾಧನ ಇದು input, OCR input, mouse ಅಥವಾ ಕೀಬೋರ್ಡ್ ಒಂದು ಇನ್ಪುಟ್ ಅಂತ ಹೇಳ್ತೀವಿ. ಇದೊಂದು ಔಟ್ಪುಟ್ ಯಾವುದು? ಮಾನಿಟರ್. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್, ಇದು ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ. ಹಲವಾರು ಬಾರಿ ರಿಪೀಟ್ ಆಗೈತಿ ಕ್ವಶನ. ಮುಂದೆ VA ಅಥವಾ PDO ಬರುವ ಚಾನ್ಸಸ್ ಜಾಸ್ತಿ ಐತೆ ಸ್ನೇಹಿತರೆ. ಇದು ಕ್ವಶನ್ ಯಾವುದಂದಾಗ ಈ ಜೋಡಣೆ ಬಗ್ಗೆ ನೋಡಿ. ವರ್ಲ್ಡ್ ವೈಡ್ ವೆಬ್ ಅಥವಾ WWW ಅಂತ ಕರಿತೀವಿ ಸ್ನೇಹಿತರೆ. ಇದನ್ನು ಕಂಡು ಹಿಡಿದವರು ಯಾರಂತ ಕೊಟ್ಟಾನ ಸ್ನೇಹಿತರೆ, Tim Berners Lee, Tim Berners Lee ಅಂತೇಳಿ. ನೆಕ್ಸ್ಟ್ ಸಿ ಭಾಷೆಯನ್ನು ಕಂಡುಹಿಡಿದವರು ಡೆನ್ನಿಸ್ ರಿಚಿ ಅಂತೇಳಿ. ಇಂಪಾರ್ಟೆಂಟ್ ಸ್ನೇಹಿತರೆ, ಭಾಳ ಸತಿ ರಿಪೀಟ್ ಆಗೈತಿ, ನೆನಪಿಟ್ಟುಕೊಳ್ಳಿ. ನೆಕ್ಸ್ಟ್ C++ ಭಾಷೆಯನ್ನು ಕಂಡುಹಿಡಿದವ್ರು ಯಾರಂದಾಗ ಸ್ಟ್ರಪ್ ಅಂತೇಳಿ, ಸ್ಟ್ರಪ್ ಅಂತೇಳಿ ಇವರು ಕಂಡುಹಿಡ್ದಾರೆ ಸ್ನೇಹಿತರೆ, ಗೊತ್ತಿರಲಿ.
ನೆಕ್ಸ್ಟ್, 3.5ನ ಫ್ಲಾಪಿ ಡಿಸ್ಕ್ನಲ್ಲಿ ಶೇಖರಣಾ ಸಾಮರ್ಥ್ಯ ಎಷ್ಟು? 3.5ನ ಫ್ಲಾಪಿ ಡಿಸ್ಕ್ನಲ್ಲಿರುವ ಶೇಖರಣಾ ಸಾಮರ್ಥ್ಯ ಎಷ್ಟು ಅಂತ ಕೇಳಿದಾಗ 1.44 MB. Important ಸ್ನೇಹಿತರೆ. DVDದು ಎಷ್ಟಂತ ಕೇಳಿದಾಗ DVDದು 4.7 GB, 4.7 GB ಇದೆ ಅದು DVDದ ಶೇಖರಣಾ ಸಾಮರ್ಥ್ಯ. ಇದು ಫ್ಲಾಪಿ ಡಿಸ್ಕ್ದು ಯಾವ್ದು ಕೇಳಿದಾಗ 1.44 MB ಅಂತ ಹೇಳ್ತೀವಿ. ನೆಕ್ಸ್ಟ್, ವೇಗವಾಗಿ ಪ್ರಿಂಟ್ ಮಾಡುವ ಸಾಧನ ಯಾವುದು? ನೋಡಿ, ಇದು ಭಾಳ ಸತಿ ಇಂಪಾರ್ಟೆಂಟ್ ಸ್ನೇಹಿತರೆ, ಭಾಳ ಸತಿ ಕ್ವಶನ್ ಕೇಳ ಇದ್ರ ಮೇಲೆ. Option A laser printer, inkjet printer ಅಂತ ಕೇಳ್ತೀವಿ, C thermal printer, D jet printer ಅಂತೇಳಿ. ಆನ್ಸರ್ ಯಾವತ್ತಂದ್ರೆ ಲೇಸರ್ ಪ್ರಿಂಟರ್ ನೋಡಿ ಸ್ನೇಹಿತರೆ. ಲೇಸರ್ ಪ್ರಿಂಟರ್ ವೇಗವಾಗಿ ಪ್ರಿಂಟ್ ಮಾಡುವ ಒಂದು ಸಾಧನ ಯಾವುದು? ಲೇಸರ್ ಪ್ರಿಂಟರ್ ನೋಡಿ. ನೆಕ್ಸ್ಟ್, ಇನ್ಸುಲಿನ್ನಲ್ಲಿರುವ ಮೂಲವಸ್ತು. ಇಲ್ಲಿ ಸ್ವಲ್ಪ ಸೈನ್ಸ್ ಕ್ವಶನ್ಗಳನ್ನು ತೆಗೆದುಕೊಂಡು ಸ್ನೇಹಿತರೆ. ಇನ್ಸುಲಿನ್ನಲ್ಲಿರುವ ಮೂಲವಸ್ತು ಯಾವುದು? ಇನ್ಸುಲಿನ್ನಲ್ಲಿರುವ ಮೂಲವಸ್ತು ಯಾವುದು ಅಂತ ಕೇಳೋಣ ಸ್ನೇಹಿತರೆ. Option A calcium, option B sodium, option C ಸತು, ಆಪ್ಷನ್ ಡಿ ಅಯೋಡಿನ್. ಆನ್ಸರ್ ಯಾವ್ದು ಕೇಳಿದ್ರೆ ಸ್ನೇಹಿತರೆ? ಸತು ನೋಡ್ರಿ. ಇನ್ಸುಲಿನ್ನಲ್ಲಿರುವ ಮೂಲವಸ್ತು ಸತು, ಗೊತ್ತಿರಲಿ. ದೇಹದಲ್ಲಿ ಅತಿ ಹೆಚ್ಚಿರೋದು ಯಾವುದಂದ್ರೆ ಕ್ಯಾಲ್ಸಿಯಂ. ಅಯೋಡಿನ್ಗೆ ಸಂಬಂಧಪಟ್ಟ ಗ್ರಂಥಿ ಯಾವುದಂತ ಥೈರಾಕ್ಸಿನ್ ಅಂತ ಹೇಳ್ತೀವಿ. ಥೈರಾಕ್ಸಿನ್ ಅಯೋಡಿನಿಗೆ ಸಂಬಂಧಪಟ್ಟ ಒಂದು ಗ್ರಂಥಿ. ನೆಕ್ಸ್ಟ್, ಶುಷ್ಕ ಮಂಜುಗಡ್ಡೆ ಎಂದರೇನು? ಇದು ಬಹಳ ಸತಿ ರಿಪೀಟ್ ಆಗಿದೆ ಸ್ನೇಹಿತರೆ. ಇದರಲ್ಲಿ ಏನು ಕನ್ಫ್ಯೂಸ್ ಮಾಡುವಂಥ ಒಂದು ಯಾವ ರೀತಿ ಕನ್ಫ್ಯೂಸ್ ಆಗಲ್ಲ ಸ್ನೇಹಿತರೆ, ಇದು ನೆನ್ಪಿಡುವರಿ. ಘನ ಕಾರ್ಬನ್ ಡೈಆಕ್ಸೈಡ್, ಘನ ಅಮೋನಿಯಂ, ಘನ ಸಲ್ಫರ್ ಡೈಆಕ್ಸೈಡ್, ಮೇಲಿನ ಯಾವುದೂ ಅಲ್ಲ. ಆನ್ಸರ್ ಯಾವುದು ನೋಡಿ ಸ್ನೇಹಿತರೆ? ಘನ ಕಾರ್ಬನ್ ಡೈಆಕ್ಸೈಡ್ ನೋಡಿ, ಘನ ಕಾರ್ಬನ್ ಡೈಆಕ್ಸೈಡ್. ಶುಷ್ಕ ಮಂಜುಗಡ್ಡೆ ಎಂದರೆ ಘನ ಕಾರ್ಬನ್ ಡೈಆಕ್ಸೈಡ್. ಇಂಪಾರ್ಟೆಂಟ ನೆನಪಿಟ್ಟುವರಿ, ಭಾಳ ಸತಿ ರಿಪೀಟ್ ಆಗೈತಿ, ಮತ್ತು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ನೋಡಿ, ಮೊಸರು ಹುಳಿಯಾಗಲು ಕಾರಣವೇನು? ಇದು ನಿಮ್ಗೆ ಗೊತ್ತೇ ಇರ್ತದೆ ಸ್ನೇಹಿತರೆ. ಇದರಲ್ಲಿ ಯಾವ ಆಸಿಡ್ ಇರ್ತದೆ ಅಂದಾಗ ಲ್ಯಾಕ್ಟಿಕ್ ಆಮ್ಲ ಇರ್ತೈತಿ. ವಿಶ್ವ ಹಾಲು ದಿನ ಯಾವತ್ತಂದ್ರೆ ಜೂನ್ 1, ಜೂನ್ 1. ರಾಷ್ಟ್ರೀಯ ನ್ಯಾಷನಲ್ ಮಿಲ್ಕ್ ಡೇ ಯಾವತ್ತು ಕೇಳಿದಾಗ ನವಂಬರ್ 26. ನವಂಬರ್ 26ನ್ನು ಏನಂತ ಆಚರಣೆ ಮಾಡ್ತೀವಿ ಅಂತ ಕೇಳಿದಾಗ ರಾಷ್ಟ್ರೀಯ ಹಾಲು ದಿನ ಅಂತ ಆಚರಣೆ ಮಾಡ್ತೀವಿ. ವಿಶ್ವ ಹಾಲು ದಿನ ಜೂನ್ 1, ಗೊತ್ತಿರಲಿ ಸ್ನೇಹಿತರೆ. ಹಾಲಿಗೆ ಸಂಬಂಧಪಟ್ಟ ಕ್ರಾಂತಿ ಯಾವತ್ತಂದಾಗ ಕ್ಷೀರ ಕ್ರಾಂತಿ ಅಂತ ಹೇಳ್ತೀವಿ, ಅಥವಾ ಅದು ಕ್ಷೀರ ಕ್ರಾಂತಿ ಎದಕ್ಕೆ ಸಂಬಂಧಪಟ್ಟದಂದ್ರೆ ಹಾಲಿಗೆ ಸಂಬಂಧಪಟ್ಟ ನೋಡಿ ಸ್ನೇಹಿತರೆ. Thank you ಸ್ನೇಹಿತರೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಸ್ನೇಹಿತರೆ.